ಜಿಲ್ಲೆಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಆಗಮನದಿಂದ ಯಾವುದೇ ಹೊಸ ಯೋಜನೆಯೂ ಘೋಷಣೆಯಾಗಿಲ್ಲ ಮತ್ತು ಬಿಡಿಗಾಸು ನೀಡಲಿಲ್ಲ. ಕಾಟಾಚಾರಕ್ಕೆ ಮ್ಯಾಚ್ ಫಿಕ್ಸಿಂಗ್ನಂತೆ ಪ್ರಗತಿ ಪರಿಶೀಲನಾ ಸಭೆ ನಡೆಸಲಾಗಿದೆ. ಇದೊಂದು ನಿರಾಶಾದಾಯಕ ಭೇಟಿ ಎಂದು ಸಂಸದ ಎಸ್. Muniswamy ತಿಳಿಸಿದ್ದಾರೆ. ನಗರದ ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲಿ ಪ್ರಗತಿ ಪರಿಶೀಲನೆ ನಡೆಸಿದ ನಂತರ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಮುಖ್ಯಮಂತ್ರಿಗಳು ಬರುತ್ತಿರುವುದರಿಂದ ಯಾವುದೋ ಯೋಜನೆ ಘೋಷಿಸಬಹುದು, ಜಿಲ್ಲೆಗೆ ಅನುದಾನ ನೀಡಬಹುದು ಎಂಬ ನಿರೀಕ್ಷೆ ಸುಳ್ಳಾಗಿದೆ. ಬಿಡಿಗಾಸು ನೀಡಲಿಲ್ಲ. ಇದೊಂದು ಕಾಟಾಚಾರದ ಭೇಟಿ ಎಂದು ಟೀಕಿಸಿದ್ದಾರೆ.
ನಮ್ಮ ಕೋಲಾರ ಜಿಲ್ಲೆಗೆ ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರು ಬಂದಿದ್ರು.
ದಿಲೀಪ್, ದೀಪಕ್, ಲೋಗೋ ಮೇಲೆ ಮಾಡೋ ಒಂಚೂರು.
ಅವ್ರು ಬಂದಂಥ ಸಂದರ್ಭದಲ್ಲಿ
ಆಯ್ತು ಆಯ್ತು ಆಯ್ತು.
ಏನೋ ಜಿಲ್ಲೆಗೆ ಏನೇನೋ ಘೋಷಣೆ ಮಾಡ್ತಾರೆ, ಏನೋ ಅಭಿವೃದ್ಧಿಗೆ ಹಣ ಕೊಡ್ತಾರೆ, ಜಿಲ್ಲಾ ಉಸ್ತುವಾರಿನೂ ಸೇರಿಸಿ ಒಂದಷ್ಟು ಫಂಡು ಇವತ್ತು ರಿಲೀಸ್ ಮಾಡ್ತಾರೆ ಅಂತೇಳಿ ನಾನು ನಮ್ಮ ಕೋಲಾರ ಜಿಲ್ಲೆ ಜನ ತುಂಬ ಆಸೆಯಿಂದ ಕಾಯ್ತಾ ಇದ್ರು.
ನಡೀತದಾ?
ಅಲ್ಲಿ ಏನಿವತ್ತು ಕೆ ಡಿ ಎ ಮೀಟಿಂಗ್ ಅಂತೇಳಿ ನಡೀತು ಒಳಗಡೆ, ಅದನ್ನ ನೋಡಿದಂಥ ಸಂದರ್ಭದಲ್ಲಿ ಅದು ಮ್ಯಾಚ್ ಫಿಕ್ಸಿಂಗು ಮೀಟಿಂಗ್. ಅದು ಯಾರ್ಯಾರು ಕ್ವಶನ್ ಕೇಳಬೇಕು, ಇವ್ರೇನು ಕ್ವಶನ್ ಕೇಳಬೇಕು ಅಂತೇಳಿ ಫಸ್ಟೇ ಕ್ವಶನ್ ಪೇಪರ್ ಲೀಕ್ ಆಗ್ಬಿಟ್ಟಿತ್ತು.
ರಮೇಶ್, ಕ್ಯಾಮ್ರಾ ಸ್ವಲ್ಪ ಹಿಂದೆ ತಗೋ, ಇನ್ನೂ ಸ್ವಲ್ಪ ಹಿಂದೆ ತಗೋ. ಫುಲ್ ಕ್ಯಾಮ್ರಾ ಬರ್ತದೆ.
ಕ್ವಶನ್ ಪೇಪರ್ ಲೀಕ್ ಆಗಿದ್ದರಿಂದ ಅಲ್ಲಿ ಪಕ್ಕದಲ್ಲಿರ್ತಕ್ಕಂಥ ಜಿಲ್ಲಾ ಉಸ್ತುವಾರಿ ಸಚಿವರು ಅವ್ರು ಮಾತಾಡ್ತಾರೆ, ಇವ್ರು ಮಾತಾಡ್ತಾರೆ ಅಂತೇಳಿ ನಾನು ಪಕ್ಕದಲ್ಲೇ ಕೂತಿದ್ದಲ್ಲ, ನೋಡಿದರೆ ಕ್ವಶನ್ ಪೇಪರ್ ಎಲ್ಲ ಲೀಕ್ ಆಗ್ಬಿಟ್ಟಿದೆ, ಆನ್ಸರ್ಗಳೆಲ್ಲ ರೆಡಿ ಮಾಡ್ಕೊಂಬಿಟ್ಟಿದ್ದಾರೆ ಅನ್ನೋ ಲೆಕ್ಕಾಚಾರದಲ್ಲಿ ನಾನು ಅರ್ಥ ಮಾಡ್ಕೊಂಡೆ. ಅದಾದಮೇಲೆ ಇವತ್ತು ನಡೆದಿರ್ತಕ್ಕಂಥ ಸಭೆ ಏನಿದೆ, ಆ ಸಭೆಯಲ್ಲಿ ಕೋಚ್ ಮಿಲ್ನಲ್ಲಿ ನಡೆದಿರ್ತಕ್ಕಂಥ ಹಗರಣದ ಬಗ್ಗೆ ಮಾನ್ಯ ಮುಖ್ಯಮಂತ್ರಿಗಳ ಹತ್ರ ಮಾನ್ಯ ಮುಖ್ಯಮಂತ್ರಿಗಳ ಹತ್ರ ಹೇಳಿದ್ದೀನಿ.
ಕೇಬಲ್ ಎಳ್ಕೊ ಹೋಗ್ಲಿ ಸೈಡ್ಗೆ, ಎಳ್ಕೊ ಈ ಕಡೆ. ನಾನು ಹೋಗ್ಬಿಡ್ತೀನಣ್ಣ.
ಅದಾದ್ಮೇಲೆ ರೈತರ ಮೇಲೆ ನಡೀತಾ ಇರ್ತಕ್ಕಂಥ ಏನು ರೈತರನ್ನ ಒಕ್ಲಿಪ್ಸಂತ ಕೆಲಸ ಫಾರೆಸ್ಟ್ ಇಲಾಖೆಯವರು ಎಲ್ಲ ಸೇರಿ ಮಾಡ್ತಾ ಇದ್ದಾರೆ. ಅದರಲ್ಲಿ ಜಿಲ್ಲಾಧಿಕಾರಿಗಳ ಪಾತ್ರ ಏನು, ಫಾರೆಸ್ಟ್ ಅವ್ರ ಪಾತ್ರ ಏನು ಅಂತ ಹೇಳಿದಂಥ ಸಂದರ್ಭದಲ್ಲಿ ಅದನ್ನು ಯಾವ್ಯಾವ ರೀತಿಯಲ್ಲಿ ಮಾಡಬೇಕು, ಯಾವುದೇ ಕಾರಣಕ್ಕೂ ಅದನ್ನು ಒಕ್ಲಿಪ್ಸಂತ ಕೆಲಸ ಮಾಡಬಾರ್ದು, ಜಂಟಿ ಸರ್ವೆ ಮಾಡಬೇಕು, ಮೂಲ ದಾಖಲಾತಿಗಳು ಏನಿದ್ವು ಆ ರೀತಿ ನೋಡೋಕ್ಕೋದ್ರೆ ಇಡೀ ದೇಶದಲ್ಲಿ ಫಿಫ್ಟಿ ಪರ್ಸೆಂಟ್ ಫಾರೆಸ್ಟ್ ಇದ್ದಿದ್ದಂಥದ್ದು ಇವತ್ತೇನು ಡೆವಲಪ್ಮೆಂಟ್ ಆಗಿದೆ, ಇಂಗ್ಲೀಷ್ ಬೇರೆ ಆಗಿದೆ ಇದನ್ನೆಲ್ಲ. ಅದಾದಮೇಲೆ ಡಿ ಸಿ ಅವ್ರು ಮಾಡ್ತಾ ಇರ್ತಕ್ಕಂಥ ಏಕಪಕ್ಷೀಯವಾಗಿ ಸ್ವಜಾತಿ ಪ್ರೇಮ ಜಾಸ್ತಿ ಇಟ್ಕೊಂಡು ಅವರೇನು ವಕ್ಫ್ ಬೋರ್ಡ್ಗೆ ಸುಮಾರು ಹಿಂದೆ ಜಮೀರ್ ಪಾಷಾ ಅಂತ ಹೇಳ್ಬಿಟ್ಟು ಡಿ ಸಿ ಇದ್ದಂಥ ಸಂದರ್ಭದಲ್ಲಿ ಇವತ್ತು ಇವರು ಡಿ ಸಿ ಆಗಿ ಬಂದಿರತಕ್ಕಂಥ ಸಂದರ್ಭದಲ್ಲಿ ಎ ಸಿಗೆ, ತಹಸೀಲ್ದಾರ್ಗಳಿಗೆ ಮತ್ತು ನಗರಸಭಾ ಕಮಿಷನರ್ಗೆ, ಪುರಸಭಾ ಕಮಿಷನರ್ಗಳಿಗೆ ಇವರಿಗೆಲ್ಲ ಒತ್ತಡ ಹಾಕಿ ಖಾತೆಗಳು ಮಾಡೋಂಥ ಕೆಲಸಗಳೇನು ಮಾಡ್ತಾ ಇದ್ದಾರೆ, ಅದನ್ನ ಕೂಡಲೇ ನಿಲ್ಲಿಸಬೇಕು. ಇಲ್ಲಾಂದ್ರೆ ನಮ್ಮ ಕೋಲಾರ ಜಿಲ್ಲೆಯಲ್ಲಿರ್ತಕ್ಕಂಥ ಎಲ್ಲ ಜಾತಿ ಜನಾಂಗಕ್ಕೂ ಇಷ್ಟಿಷ್ಟು ಎಕರೆ ಕೊಡ್ಬೇಕಂತೇಳಿ ನಾನು ಮುಖ್ಯಮಂತ್ರಿಗಳ ಎದುರಲ್ಲೇ ನೇರವಾಗಿ ಅವ್ರ ಹತ್ರ ಕ್ವಶನ್ ಮಾಡಿದಾಗ ಅವ್ರು ಇಲ್ಲ, ಹಂಗೇನಾದ್ರು ತಪ್ಪಾಗಿದ್ರೆ ನಾವು ಅದನ್ನ ತಿದ್ಕೊಂತೀರಿ, ಅದನ್ನ ಸರಿ ಮಾಡ್ತೀರಿ ಅನ್ನೋ ಭರವಸೆಯನ್ನ ಕೊಟ್ಟಿದ್ದಾರೆ. ಆ ಭರವಸೆಗಳು ಕಾಂಗ್ರೆಸ್ಸಲ್ಲಿ ಏನೇ ಕೊಟ್ಟರೆ ಅದು ಈಡೇರಲ್ಲ ಅಂತ ಹೇಳ್ಬಿಟ್ಟು ಐದು ಗ್ಯಾರಂಟಿಗಳು ಕೊಟ್ಟಂತ ಸಂದರ್ಭದಲ್ಲಿ ಅವ್ರು ನಡ್ಕೊಂತಾ ಇರ್ತಕ್ಕಂಥ ರೀತಿ ಅದನ್ನ ನೋಡಿದಾದ್ಮೇಲೆ ಗೊತ್ತಾಗಿದೆ. ಅದಾದ್ಮೇಲೆ ಏನು ವಿಶ್ವಕರ್ಮ ಯೋಜನೆ ಇದೆ, ಪ್ರಧಾನಮಂತ್ರಿ ವಿಶ್ವಕರ್ಮ ಯೋಜನೆ, ಅದರಲ್ಲಿ ಐವತ್ತೊಂದು ಸಾವಿರ ಅರ್ಜಿಗಳು ಹಾಕಿದ್ರೇನು, ಟೈಲರಿಂಗ್ ಇರ್ಬೋದು, ಗಾರೆ ಕೆಲಸ ಇರ್ಬೋದು, ಬೇರೆ ಕಂಪ್ಯೂಟರ್ ಟ್ರೈನಿಂಗ್ ಇರ್ಬೋದು, ಇವಕ್ಕೆಲ್ಲ ಏನೇನು ಹಾಕಿದ್ದಾರೆ ಈ ಅರ್ಜಿಗಳು ಹಾಕಿದ್ರೇನು ಎರಡು ಸಾವಿರ ಜನನ್ನೇನು ಆಯ್ಕೆ ಮಾಡ್ಕೊಂಡಿದ್ದಾರೆ. ಅದರಲ್ಲಿ ಟೈಲರಿಂಗ್ಗೆ ಮುನ್ನೂರ ತೊಂಬತ್ತೈದು ಜನನ ಒಂದೇ ಒಂದು ಕಮ್ಯುನಿಟಿಯವ್ರನ್ನ ಸೇರಿಸ್ಕೊಂಡಿರ್ತಕ್ಕಂಥ ಒಂದು ಇದನ್ನೆಲ್ಲ ನೋಡಿದಂಥ ಸಂದರ್ಭದಲ್ಲಿ ಇದನ್ನ ದಾಖಲಾತಿಗಳ ಸಮೇತ ನಾವು ನೀವೊಂದು ಪಾರ್ಟಿಗಂತ ಜಿಲ್ಲಾಧಿಕಾರಿಗಳನ್ನ ಮಾಡ್ಕೊಂಡಿದ್ದೀರಾ, ಇಲ್ಲಾಂದ್ರೆ ಒಂದು ಕಮ್ಯುನಿಟಿಗೆ ಏನಾದ್ರೂ ಕೆಲಸ ಮಾಡ್ಬೇಕಂತ ಮಾಡ್ಕೊಂಡಿದ್ದೀರಾ, ಈ ತರ ಏನಾದ್ರೂ ಮಾಡೋದಾದ್ರೆ ಹೇಳ್ಬಿಡಿ, ಅವ್ರಿಗೆ ರಿಸೈನ್ ಕೊಟ್ಬಿಟ್ಟು ಹೋಗ್ಲಿ. ಹಿಂದೆ ಜಮೀರ್ ಪಾಷಾ ಅವರು ಡಿ ಸಿ ಆಗಿದ್ದಾಗ ಇದೇ ತರ ಮಾಡಿದ್ರು, ಇವ್ರನ್ನ ಇದೇ ತರ ಮಾಡಿದ್ದಾರೆ, ಚುನಾವಣೆಗೆ ಬೇಕಾದ್ರೆ ನಿಮ್ಮ ಪಾರ್ಟಿಯಲ್ಲಿ ನಿಲ್ಸಿ ಅಂತ ಹೇಳಿ ನಾನು ಡಿ ಸಿ ಅವ್ರಿಗೆ ಹೇಳಿದ್ದೀನಿ. ಅಲ್ಲೆಲ್ಲ ನೋಡಿದಂಥ ಸಂದರ್ಭದಲ್ಲಿ ಇದನ್ನೆಲ್ಲ ಮ್ಯಾಚ್ ಫಿಕ್ಸಿಂಗ್ ಅನ್ನೋ ಲೆಕ್ಕಾಚಾರದಲ್ಲಿ ಗೊತ್ತಾಯ್ತು. ಆದ್ರಿಂದ ಇವತ್ತು ಕೋಲಾರ ಜಿಲ್ಲೆಗೆ ಅವ್ರು ಬಂದಿರೋದ್ರಿಂದ ಏನು ಬಿಡಿಗಾಸುನು ನಮ್ಮ ಕೋಲಾರ ಜಿಲ್ಲೆಗೆ ಯಾವುದೇ ರೀತಿಯಾದಂಥ ಯೋಜನೆಗಳನ್ನಾಗ್ಲಿ ಅನುದಾನಗಳನ್ನಾಗ್ಲಿ ಯಾವುದನ್ನು ಬಿಡುಗಡೆ ಮಾಡಿಲ್ಲ. ಅವ್ರ ಹತ್ರ ಬಿಡುಗಡೆ ಮಾಡೋದಕ್ಕೆ ಹಣನೂ ಇಲ್ಲ. ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ಇದು ನಿರಾಸಾದಾಯಕ ಭೇಟಿ, ಸುಮ್ಮನೆ ಇದು ಕಾಟಾಚಾರಕ್ಕೆ ಮ್ಯಾಚ್ ಫಿಕ್ಸಿಂಗ್ ಅಲ್ಲಿ ಮಾಡ್ಕೊಂಡಿರ್ತಕ್ಕಂಥ ಮೀಟಿಂಗ್ ಅಂತೇಳಿ ಹೇಳೋದಕ್ಕೆ ಇಷ್ಟಪಡ್ತೀನಿ.